ಹಾಯ್, ಅಮ್ಮ ಮಾಡಿದ್ದು ಸೀರೀಸ್ನ ಎರಡನೇ ರೆಸಿಪಿ ಜಜ್ಜಿದ ಮೂಲಂಗಿ ಸಾಂಬಾರು, ತದ್ದು ಮೂಲಂಗಿ ಸಾಂಬಾರು ಅಥವಾ ಹಸಿ ಮೂಲಂಗಿ ಸಾಂಬಾರು. ಇದನ್ನು ಮಾಡೋದಕ್ಕೆ ಮೂರು ಜನಕ್ಕೆ ನಾನು ಮಾಡ್ತಾ ಇರೋದು. ಒಂದು ಹಿಡಿಯಷ್ಟು ಹುರ್ಗಡ್ಲೆ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಹಿಡಿಯಷ್ಟು ಅಥವಾ ಒಂದು ಹಿಡಿ ಬೆಳ್ಳುಳ್ಳಿ, ಮತ್ತು ಒಂದು ಹಿಡಿಯಷ್ಟು ತೆಂಗಿನ ತುರಿ ಅಥವಾ ತೆಂಗಿನ ಪೀಸಸ್, ಹಸಿ ತೆಂಗಿನಕಾಯಿ, ಮತ್ತು ಒಂದು ಹಿಡಿಯಷ್ಟು ಮೂಲಂಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥದ್ದು. ಮತ್ತು ಇದಕ್ಕೆ ನಾವು ಹರಳುಪ್ಪು ಒನ್ ಟೇಬಲ್ ಸ್ಪೂನಷ್ಟು, ಆಮೇಲೆ ರುಚಿಗೆ ತಕ್ಕಷ್ಟು ನಾವು ಮಿಕ್ಸ್ ಮಾಡ್ಕೋಬಹುದು. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಕೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ನಾನು ಆ್ಯಡ್ ಮಾಡಿದ್ದೀನಿ. ಹರಳುಪ್ಪು ಒನ್ ಟೇಬಲ್ ಸ್ಪೂನ್ ಮತ್ತು one table spoon jaggery powder ಅಥವಾ ಬೆಲ್ಲ, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ತುಂಬ ಹೆಲ್ದಿ ಆ್ಯಂಡ್ ಇನ್ಸ್ಟೆಂಟಾಗಿ ಮಾಡುವಂತಹ ಸಾಂಬಾರು. ಮತ್ತು ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ನಿಮಗೆ ಇದು ಕಾ ಕಲರ್ ತುಂಬ ಬರುತ್ತೆ ಮತ್ತು ಖಾರ ಕಡಿಮೆ ಇರುತ್ತೆ. ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಒಂದು ಬೌಲ್ಗೆ ತಗೊಳ್ಳೋಣ. ಮತ್ತು ಮಿಕ್ಸಿ ಜಾರನ್ನು ವಾಶ್ ಮಾಡಿಬಿಟ್ಟು ಅದರದ್ದು ನೀರನ್ನು ಕೂಡ ಅದಕ್ಕೆ ಸೇರಿಸ್ಬೇಕು ನಾವು. ಲೇಟರ್ ಅದನ್ನು ತೋರಿಸ್ತೀನಿ. ಸೊ ಈ ಹಸಿ ಮೂಲಂಗಿ ಸಾಂಬಾರು ತುಂಬಾ ಒಳ್ಳೆಯದು. ಆಗಾಗ ವಾರದಲ್ಲಿ ಒಂದು ಸತಿ ಎರಡು ಸತಿ ಈ ಥರ ತಿಂತಾಯಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೇಸಿಗೆನಲ್ಲಂತೂ ಇದು ಹೇಳಿ ಮಾಡಿಸಿದ ರೆಸಿಪಿ ಅಂತ ಹೇಳ್ಬೋದು. ಅಂದರೆ ತಂಪಾಗಿರುತ್ತೆ ನಮ್ಮ ದೇಹ ಕೂಡ. ಸೊ ಇದಕ್ಕೆ ನಾವು ಇಲ್ಲಿ ನೋಡಿ ಉಪ್ಪು, ಹುಳಿ, ಖಾರ, ಸ್ವೀಟು ಎಲ್ಲ ಇರುತ್ತೆ. ಸಖತ್ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ನೀವು ಮಾಡಿ ನೋಡಿ. ಹಳ್ಳಿಗಳ ಕಡೆ ಇದೆಲ್ಲ ತುಂಬ ಮಾಮೂಲಾಗಿ ಮಾಡುವಂಥ ರೆಸಿಪಿ. ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನೀಗ ಇದಕ್ಕೆ ಒಂದು ಐದಾರು ಟೇಬಲ್ ಸ್ಪೂನಷ್ಟು ಹುಣಸೆ ಹಣ್ಣಿನ ರಸ ಮತ್ತು ಒಂದು ಹಿಡಿಯಷ್ಟು ಹಸಿ ಮೂಲಂಗಿ ಹೆಚ್ಚಿದ್ದು ಸಣ್ಣದಾಗಿ, ಮತ್ತು ಒಂದು ಹಿಡಿಯಷ್ಟು ಈ ಆನಿಯನ್ ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನ ಅಮ್ಮ ಇದನ್ನ ಮಾಡ್ತಾ ಇರೋದು, ನಾನಲ್ಲ, <laughs> ವಾಯ್ಸ್ ಓವರ್ ಅಷ್ಟೇ ನಂದು. ಸೊ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದಾದ್ಮೇಲೆ ನೋಡಿ, ಇದು ತುಂಬ ಥಿಕ್ಕಾಗಿ ಚಟ್ನಿ ಥರ ಇದೆ. ಸೊ ಇದಕ್ಕೆ ನಾವು ಅಡ್ಜಸ್ಟಬಲ್ ಕನ್ಸಿಸ್ಟೆನ್ಸಿ, ಅಂದರೆ ಮುದ್ದೆ ಮತ್ತು ಅನ್ನಕ್ಕೆ ನಮಗೆ ಯಾವ ಥರ ಸಾಂಬಾರು ಕನ್ಸಿಸ್ಟೆನ್ಸಿ ಬೇಕು ಆ ಕನ್ಸಿಸ್ಟೆನ್ಸಿಗೆ ನೀರನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ಈಗ ಇದು ರೆಡಿಯಾಗಿದೆ. ಈ ಸೂಪರಾಗಿರುತ್ತೆ ಮುದ್ದೆ ಜೊತೆಗೆ, ಅನ್ನದ ಜೊತೆಗೆ. ಬಿಸಿ ಮುದ್ದೆ, ಬಿಸಿ ಅನ್ನ, ತುಪ್ಪ ಎಲ್ಲ ಹಾಕ್ಕೊಂಡು ತಿನ್ಬೋದು. ಬಟ್ ಸಾಂಬಾರು ಮಾತ್ರ ತಣ್ಣಗೆ ಇರುತ್ತೆ, ಅಂದರೆ ಹಸಿ ಸಾಂಬಾರಿದು. ಸೊ ಇದನ್ನು ಕುದಿಸೋ ಅವಶ್ಯಕತೆ ಇಲ್ಲ, ಇನ್ಸ್ಟಂಟಾಗಿ ಪಟಾಪಟ್ ಅಂತ ಮಾಡಿಬಿಡ್ಬೋದು. ಸೊ ಒಂದು ಟೈಮ್ಗೆ ರಾತ್ರಿ ಹೊತ್ತಲ್ಲಿ ಮತ್ತು ಉಳಿಯೋ ಹಂಗೇನು ಮಾಡಬಾರ್ದು, ಆಗಾಗೆ ಖಾಲಿ ಆಗಿಬಿಡ್ಬೇಕು ಅಂದರೆ ಇದನ್ನು ಮಾಡ್ಬೋದು. ಸೊ ಇದು ಕಲರ್ಫುಲ್ ಆಗೂ ಇದೆ, ಟೇಸ್ಟಿಯಾಗೂ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.